ನಿವೇದಿತ ಆಂಗ್ಲ ಮಾಧ್ಯಮ ಶಾಲೆ ಕಂಪ್ಲಿ. ನಮ್ಮ ಶಾಲೆಯ ವಿಶೇಷತೆಗಳು: ಸತತ ಏಳು ವರ್ಷಗಳಿಂದ ಎಸ್ಎಸ್ಎಲ್ಸಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಫಲಿತಾಂಶ, ಸುಸಜ್ಜಿತ ತರಗತಿಗಳು ಹಾಗೂ ಆಟದ ಮೈದಾನ, ಗ್ರಾಮೀಣ ಹಾಗೂ ರೈತರ ಮಕ್ಕಳಿಗೆ ಶಾಲಾ ಶುಲ್ಕದಲ್ಲಿ ವಿಶೇಷ ರಿಯಾಯಿತಿ, ಕಂಪ್ಯೂಟರ್ ತರಬೇತಿ ಹಾಗೂ ಬಸ್ ಸೌಲಭ್ಯ. ನರ್ಸರಿಯಿಂದ ಹತ್ತನೇ ತರಗತಿಗೆ ಪ್ರವೇಶಾತಿ ಪ್ರಾರಂಭ. ಇಂದೇ ಸಂಪರ್ಕಿಸಿ ನಿವೇದಿತ ಆಂಗ್ಲ ಮಾಧ್ಯಮ ಶಾಲೆ ಕಂಪ್ಲಿ, ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಪಕ್ಕದಲ್ಲಿ, Kottala road, Kampli. Mobile number seven six seven six eight six seven six three eight, nine six two zero two seven five eight seven two.